ನಾನು ಆ್ಯಕ್ಚುಲಿ ಮಾತಾಡೋಕ್ಕಿಂತ ಮುಂಚೆ, ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ sangeetha Sringeri. ನಾನು ಮಾತಾಡೋಕ್ಕಿಂತ ಮುಂಚೆ ಒಂದು ಟಾಸ್ಕ್ ಕೊಡೋಣ ಅಂತ ಇದ್ದೆ. ಇಲ್ಲಿ ಬಿಗ್ ಬಾಸ್ನ ಎರಡು ಕಂಟೆಸ್ಟೆಂಟ್ಸ್ ಇದ್ದಾರೆ, ದಯವಿಟ್ಟು ಇಲ್ಲಿ ಬನ್ನಿ. ಅದೇ ಮೂರಿದ್ದಾರೆ, ಬನ್ನಿ ಬನ್ನಿ. Come here Divya, Diyo come here.
ಇದು ಟಾಸ್ಕ್ ಎಂತ ಟಾಸ್ಕ್?
ಇವಾಗ ರುದ್ರ ಗರುಡ ಪುರಾಣ ಇದನ್ನ 10 ಸತಿ ಹೇಳ್ಬೇಕು ಸ್ಪೀಡ್ ಆಗಿ. Rapid fire, come on, let's do it.
ಯಾರು ಎಣಿಸ್ಕೊಂತಾರೆ?
ನಾನು ರ್ಯಾಪಿಡ್ ಫೈರ್ ನಿಲ್ಸಂಗಿಲ್ಲ, ಫಾಸ್ಟ್ ಆಗಿ ಹೇಳ್ಬೇಕು.
ಓಕೆ, ಬಿಗ್ ಬಾಸ್ ಸಂಗೀತ ಅವರು ನಮಗೆ ಟಾಸ್ಕ್ ನೀಡ್ತಾ ಇದ್ದಾರೆ. ಓಕೆ, here it goes. ನೀವು ಸ್ಟಾರ್ಟ್ ಮಾಡಿ.
ನೀವು ಸ್ಟಾರ್ಟ್ ಮಾಡಿ.
ರುದ್ರ ಗರುಡ ಪುರಾಣ, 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 ರುದ್ರ ಗರುಡ ಪುರಾಣ.
ಏ 9 ಆಗಿದ್ದು.
ರುದ್ರ ಗರುಡ ಪುರಾಣ.
Good good. ಡಿಯು ನೀವು ನೆಕ್ಸ್ಟ್.
ರುದ್ರ ಗರುಡ ಪುರಾಣ, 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 ರುದ್ರ ಗರುಡ ಪುರಾಣ.
ಏ ರದ್ರ ಆಗೋಯ್ತು, ರದ್ರ ಆಗೋಯ್ತು, ರದ್ದು ರದ್ದಿದು ರದ್ದು.
ಏ ಇಲ್ಲ ಇಲ್ಲ, ರುದ್ರ ರುದ್ರ.
ನೈಸ್. ಡಿಯು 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 ನೋಡಿ, ಡಿಯು ಡಿಯು ಬನ್ನಿ ಡಿಯು.
ಬನ್ನಿ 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 ಬನ್ನಿ. ಓಕೆ, ನೀವೇ ಹೇಳಿ ಈಗ.
ಪರವಾಗಿಲ್ಲ, ಇಲ್ಲಿ ವಿನ್ನರ್ ಬಂದ್ಬಿಟ್ಟು ನಾನು, ಟಾಸ್ಕ್ ಕೊಟ್ಟಿರೋದು ನಾನಲ್ವಾ?
ಇವಾಗ ಅಲ್ಲ, ಇವಾಗ ನಿಮ್ಗೆ ಟಾಸ್ಕ್, ನೀವೇ ಹೇಳಿ ಈಗ.
ಅಯ್ಯೋ ಮೋಸ.
ಇಲ್ಲ ಅಷ್ಟೇ. ಸೊ thank you ಈ ಒಂದು ಕಾಂಟೆಸ್ಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ. ಇಬ್ರು ಕೂಡ ವಿನ್ನರ್ ಎಲ್ಲ ಹೋಗ್ತೀರಿ.
ಎಲ್ಲ ನೀವೇ ಹೇಳಿ ಈಗ, ನೀವೇ ಹೇಳಿ.
ಬಿಗ್ ಬಾಸ್ ಮೋಸ ಆಗ್ತಾ ಇದೆ.
ನಾನು ಹೇಳಲ್ಲ, ಅದ್ ಯಾವತ್ತೂ ಆಗೈತೆ.
ಮೋಸ ಆಗ್ತಿದೆ.
ನಾನು ನಿಮ್ಗೆ ಹೇಳೋದು ಆಗ್ಲಿ ತೆಗೀರಿ ಬಿಗ್ ಬಾಸ್. ಹಾಯ್, ನಾವ್ ಹಂಗೆ ಫೇಮಸ್ಸು.